ಒಳಗಡೆ ಹೋಗಿ ಏನಾಗ್ತದೆ ಒಂದ್ಸಲ ವಿಚಾರ ಮಾಡಿರಿ. ಒಂದ್ಸಲ ಇಷ್ಟು ಸರಿ ತಿಂತೀರಿ ನಮೂನ ಹಾಕಿ ಹಾಕಿರಿ ಹಾಕಿ ಹಾಕಿರಿ ಹಾಕಿ ಹಾಕಿರಿ ದಿನ ಹಾಕ್ತಾರೆ. ಒಂದೇ ಒಂದು ಸಲ ನಾ ಸಂಡಿಗೆ ಹಾಕಿದ ಒಳಗೆ ಏನು ಹೋತು, ಇಷ್ಟೆಲ್ಲ ಎಲ್ಲಿ ಹೋತು, ಅದು ಏನು ಆಗ್ತದೆ ಮುಂದೆ? ಅನ್ನ ಹೋಗಿ ರಸ ಆಗ್ತದೆ, ರಸ ಹೋಗಿ ರಕ್ತ ಆಗ್ತದೆ. ಅನ್ನ, ರಸ, ರಕ್ತ, ಮಾಂಸ, ಮೇಧಸ್ಸು, ಮಜ್ಜ, ಶುಕ್ರ, ಧಾತು, ಯಪ್ಪ ಅಷ್ಟಧಾತುಗಳು ಇಷ್ಟಾಗ್ತದ. ಕಲ್ಪನೆ ಬರ್ತದೆ ನಿಮಗೆ. ನೀವು ಉಂಡಂತ ಅನ್ನ, ನೀವು ಉಂಡಂತ ಅನ್ನ ಮತ್ತು ಇದಕ್ಕೂ ಮತ್ತು ನಿಮ್ಮ ಕರ್ಮಕ್ಕೆ ಏನು ಸಂಬಂಧದ? ಮತ್ತೆ ಹೇಳ್ತದ ಆಯುರ್ವೇದ, ಆಹಾರ ಶುದ್ಧವು ಸತ್ವ ಶುದ್ಧವು, ಆಹಾರ ಶುದ್ಧವು ಸತ್ವ ಶುದ್ಧವು. ನೀವು ತಿಂತಕ್ಕಂಥ ಆಹಾರ ಶುದ್ಧವಾಗಿತ್ತಪ್ಪ ಅಂತಂದ್ರೆ ಅದರ ಸಾರ ಸರ್ವಸ್ವ ಶುದ್ಧವಾಗಿರ್ತದೆ. ಸತ್ವ ಶುದ್ಧವು ಚಿತ್ತ ಶುದ್ಧವು. ನಿಮ್ಮ ಸತ್ವ ಶುದ್ಧ ಇತ್ತಪ್ಪ ಅಂದ್ರೆ ಚಿತ್ತ ಅಂದ್ರೆ ಮನಸ್ಸು, ಮನಸ್ಸು ಶುದ್ಧ ಇರ್ತದಂತ. ಚಿತ್ತ ಶುದ್ಧವು ಸಂಕಲ್ಪ ಶುದ್ಧವು. ನಿಮ್ಮ ಚಿತ್ತ ಶುದ್ಧ ಇತ್ತಪ್ಪ ಅಂತಂದ್ರೆ ನೀವು ಮಾಡ್ತಕ್ಕಂಥ ಸಂಕಲ್ಪದ ಶುದ್ಧೀಕರಣ ಆಗ್ತದೆ, ಶುದ್ಧ ಆಗ್ತದೆ. ಅದಕ್ಕೆ ನಿಮ್ಮ ಸಂಕಲ್ಪ ಗಟ್ಟಿಯಾಗಿರಲಿ, ಗಟ್ಟಿಯಾಗಿರಲಿ. ಅದಕ್ಕೆ ಬೆಳಗ್ಗೆ ಎದ್ದು ಕೂಡಲೇ ಬ್ರಾಹ್ಮಿ ಮುಹೂರ್ತ ಗೆದ್ದು, ಅದು ಇನ್ನೂ ಡೀಪ್ ಅದ. ಏನು ಹೇಳ್ತಾರ ಯೋಗಿಗಳು, ಎದ್ದು ಕೂಡಲೇ ಎಲ್ಲರೂ ಈಗ ಕೆಳಗೆ ಯಾರು ಮಕ್ಕೊಳ್ಳೋದಿಲ್ಲ, ಹೌದಾ? ಕಾಟ್ ಇರ್ತಾವೆ, ಕಾಟ್ ಮ್ಯಾಗ ಎದ್ರಿ ಎಷ್ಟೊತ್ತಿಗೆ ಯಾರಿಲ್ಲ, ನಿಮ್ಮ ಎರಡೂ ಬೆರಳುಗಳನ್ನ ಮೂಗಿನ ಮುಂದಿಡ್ರಿ, ಮೂಗಿನ ಮುಂದಿಡ್ರಿ. ಯಾವ ಹೊರಳೆಯೊಳಗೆ ಹೆಚ್ಚು ಗತಿಯಿಂದ ಉಸಿರಾಟ ಆಗ್ತದೆ ನೋಡ್ಕೊರಿ. ನೀವು ಚೆಕ್ ಮಾಡಿರ್ಬೇಕಾದ್ರೆ ಎರಡೂ ಹೊರಳೆಗಳು ಸದಾ ಗತಿಶೀಲ ಇರ್ಲಿಕ್ಕೆ ಶಕ್ಯ ಇಲ್ಲ. ಒಮ್ಮೆ ಇದರ ಹೆಚ್ಚಿರ್ತದೆ, ಒಮ್ಮೆ ಇದರ ಹೆಚ್ಚಿರ್ತದೆ. 50 ನಿಮಿಷಗಳವರೆಗೆ ಒಮ್ಮೆ ಅದು ಒಮ್ಮೆ ಇದು ಶಿಫ್ಟ್ ಆಗ್ತಿರ್ತದೆ ಹಂಗೆ. ಆದ್ರೆ ದಿನದ 3 ವೇಳೆ ಮಾತ್ರ ಸಮನಾಗಿರ್ತದೆ ಅದು ಎರಡೂ ಹೊರಳೆ. ಅದಕ್ಕೆ ಸಂಧ್ಯಾಕಾಲ ಅಂತಾರೆ. ಅದು ಬ್ರಾಹ್ಮಿ ಮುಹೂರ್ತದೊಳಗೆ, ಮಧ್ಯಾಹ್ನದ ಕಾಲದೊಳಗೆ, ಸಾಯಂಕಾಲದ ಕಾಲದೊಳಗೆ, ಬಿಫೋರ್ ಸನ್ರೈಸ್, ಮಧ್ಯಾಹ್ನ ಮತ್ತು ಆಫ್ಟರ್ ಸನ್ರೈಸ್, ಆಫ್ಟರ್ ಸನ್ಸೆಟ್, ಇವು 3 ಕಾಲ ಸಂಧ್ಯಾಕಾಲ ಅಂತಾರೆ, ತ್ರಿಸಂಧ್ಯಾ ಅಂತಾರೆ. ಈ ತ್ರಿಸಂಧ್ಯಾದೊಳಗೆ ಸಾಧನೆ ಮಾಡ್ಕೊತಾರೆ ಎಲ್ಲರೂ, ಹೆಚ್ಚಾಗಿ ಬ್ರಾಹ್ಮಣ ವರ್ಗದವರು ತಮ್ಮ ಜನಿವಾರವನ್ನು ಕಟ್ಟಿಕೊಂಡು ಅರ್ಘ್ಯ ಕೊಡ್ತಾರೆ, ಅರ್ಘ್ಯ ಕೊಟ್ಕೊಂಡು ಏನೇನೋ ಮುದ್ರಾ ಮಾಡ್ತಾರೆ. ಇದು ತಿಳ್ಕೊರಿ. ಎದ್ರ ನೋಡಿದಿರ, ಬಲಕಿನ ಹೊರಳೆ ಹೆಚ್ಚು ಗತಿಶೀಲ ಇತ್ತಪ್ಪ ಅಂದ್ರೆ ಬಲಗಾಲ ಇಟ್ಬಿಡ್ರಿ. ನಿಮ್ಗೆ ಶುಭ ಬೇಕಾ? ಬಲಕಿನ ಹೊರಳೆ ಜಾಸ್ತಿ ಚಲೋ ಚಲೋ ಇತ್ತಪ್ಪ ಅಂದ್ರೆ ಬಲಗಾಲ ಇಟ್ಬಿಡ್ರಿ. ಎಡಕಿನ ಹೊರಳೆ ಜಾಸ್ತಿ ಇತ್ತಪ್ಪ ಅಂದ್ರೆ ಎಡಗಾಲ ಇಟ್ಬಿಡ್ರಿ.
ಎಡಗಾಲಿಟ್ಟು ಅಂತ ಆಮೇಲೆ ಮತ್ತೊಂದು ಕಾಲಿಟ್ಟು. ಇದು ಮೂಢನಂಬಿಕೆ ಅಂತೀರಿ ನೀವು, ಇದು ಮೂಢನಂಬಿಕೆ ಅಂತೀರಿ ನೀವು. ಬಲಗಾಲಿಂದ ಎಡಗಾಲಿಂದ ಮೂಢನಂಬಿಕೆ ಅಲ್ಲ, ಶಾಸ್ತ್ರ ಇದು.
ಬ್ರಾಹ್ಮಿ ಮುಹೂರ್ತದಲ್ಲಿ.
ಹೊಸದಾಗಿ ಸಸ್ಯರು ಬರ್ತಾರೆ, ಬಾಗಿಲ ಮ್ಯಾಗ ಒಂದು ಕಲಶ ಇಡ್ತೀರಿ, ಅಕ್ಕಿ ಹಾಕಿ, ಹೌದಾ? ಓದಿತಾರ ಜೋರಾಗಿ ಅತ್ತಿಗೆ ಹೊಡಿಯೋಂಗೆ ಓದಿದಾರ, ಅಕ್ಕಿ ಎಲ್ಲ ಚಿಲ್ಲಪ್ಲೆ ಹಾಕವ, ಒಳಗೆ ಕಾಲಿಡ್ಬೇಕಾದ್ರೆ ತಂಗಿ ಬಲಗಾಲಿಟ್ಟು ಒಳಗೆ ಬಾ ಅಂತಾರೆ, ಗೊತ್ತದ? ಬಲಗಾಲಿಟ್ಟು ಒಳಗೆ ಬಾ ಅಂತಾರೆ. ಅಗದಿ ಏನು ದಾರ್ಶನಿಕರು ವಿಚಾರವಂತರು, ಬಲಗಾಲ ಇಡುವುದನ್ನು ಮುಂದೆ ಅದು ಇಡುದು ಐತೆ ಐತಲ್ಲ, ಯಾವ ಇಟ್ರೇನು ಅಂತಾರೆ. ಬಟ್ ನಿಮ್ಗೆ ಆ ಥರದ್ದು ಈ ಶರೀರದ ಮಹಿಮಾ ಗೊತ್ತಿಲ್ಲ ನಿಮ್ಗೆ, ಶ್ವಾಸದ ಮಹಿಮಾ ಗೊತ್ತಿಲ್ಲ ನಿಮ್ಗೆ, ಭಾಳ ಡೀಪ್ ಅದು. ಹೌದಾ? ಪ್ರಾಣಾಯಾಮ ಬಗ್ಗೆ ಕೇಳಿದ್ರಲ್ಲ, ಇದು ಪ್ರಾಣಾಯಾಮದ ಒಂದು ವಿಧಾನ, ಪ್ರಾಣಾಯಾಮದ ಒಂದು ವಿಧಾನ ಇದಕ್ಕೆ ಸ್ವರ ಅಂತಾರ, ಸ್ವರ ಅಂತಾರ, ಸ್ವರ ವಿಜ್ಞಾನ ಅಂತಾರ. ನೀವು ಬರೇ ಜ್ಯೋತಿಷಿಗಳಿಗೆ ಕೇಳಕ್ ಹೋಗ್ತೀರಿ ನೀವು, ಎಲ್ಲರಿಗೂ ಗೊತ್ತು. ಒಂದು ನಾನು ಕೆನಡಾಗ ಅಡ್ಡಾಡ್ಕೊಂಡ, ಅಮೇರಿಕಾದಾಗ ಅಡ್ಡಾಡ್ಕೊಂಡ, ಎಲ್ಲ ನನ್ನ ಡ್ರೆಸ್ ನೋಡಿ ಆ ಜ್ಯೋತಿಷಿ ಹೆಂಗೆ ಕೇಳೋರು, ಹಾ ಅನ್ನನ ಕೈ ಅಲ್ಲಿ ಅಮೇರಿಕಾದಾಗ ಇಲ್ಲಿ ಬಿಡ್ರಿ, ಅಮೇರಿಕಾದಾಗ ಕೆನಡಾದಾಗ ಹಿಂಗೆ ಕೈ ಚಾಚೋರು. ಎಲ್ಲರಿಗೂ ತಮ್ಮ ಭವಿಷ್ಯತ್ತವನ್ನು ಕೇಳಬೇಕು, ಕೇಳಬೇಡ. ಯಾವಾಗ ಸಾಯ್ತೀನಿ, ಈ ಕೆಲಸ ಆಗುತ್ತೋ ಇಲ್ಲೋ, ಅವನ ರೊಕ್ಕ ಕೊಡ್ತಾನೋ ಇಲ್ಲೋ, ಅದು ಇದ್ರ ಮ್ಯಾಗ ಗೊತ್ತಾಗ್ತದೆ. ಇದ್ರ ಮ್ಯಾಗ ಇದಕ್ಕೆ ಸ್ವರ ಜ್ಯೋತಿಷ್ಯ ಅಂತಾರ, ಸ್ವರ ಜ್ಯೋತಿಷ್ಯ ಅಂತಾರ. ಭಾಳ ಅದ್ಭುತದ ರೀ. ಯಾವ್ದೋ ಒಬ್ರು ಭೇಟಿ ಹಾಕೋಗ್ಬೇಡಿ, ಹೊರ ಬಾಗಿಲು ದಾಟೋಕ್ಕಿಂತ ಮುಂಚೆ ನೋಡ್ಕೊರಿ, ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೋರಿ, ಹೌದಾ? ಸಂಕಲ್ಪ ಮಾಡ್ಕೋರಿ, ನೋಡ್ಕೊರಿ. ಬಲ ಭಾಗದ ಹೊರಳಿ ಗತಿಶೀಲ ಇತ್ತಪ್ಪ ಅಂತಂದ್ರೆ ನೀವು ಹೋದಂಥ ಕೆಲಸ ಸಕ್ಸಸ್, ಅವ ಇರ್ತಾನ. ಎಡ ಹೊರಳಿ ಇತ್ತಪ್ಪ ಅಂದ್ರೆ ಅವ ಇರುವುದಿಲ್ಲ, ಹೋಗಿ ಬ್ಯಾಡ್ರಿ, ಮುಗೀತು. ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು ನಿಮ್ಗೆ? ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು ನಿಮ್ಗೆ? ಹಿಂಗೆ ನಮ್ಮೊಳಗೆ ಜ್ಯೋತಿಷ್ಯದ, ನಮ್ಮೊಳಗೆ ಎಲ್ಲ ಅದ, ಎಲ್ಲ ಅದ. ನಮ್ಮೊಳಗೆ ದೇವತಾ ಅದನ, ನಮ್ಮೊಳಗೆ ರಾಕ್ಷಸ ಅದನ. ಈ ಎಡ ನೀವು ಬಲಗಾಲಿಡಂತ ಯಾಕಂದ್ರಿ ಅಂತ ನೀವು ಕೇಳ್ತೀವಿ, ಒಂದು ಪ್ರಶ್ನೆ ಹಾಕ್ತೀರಿ. ನೀವು ಅರ್ಧನಾರೀಶ್ವರರು, ನೀವು ಅರ್ಧನಾರೀಶ್ವರರು ಗೊತ್ತದನ? ಅರ್ಧನಾರೀಶ್ವರ ಪಿಕ್ಚರ್ ನೋಡಿಲ್ಲ, ಹೌದಾ? ಅರ್ಧನಾರೀಶ್ವರ ನೀವು. ನಿಮ್ಮ ಬಲಭಾಗ, ನೀವು ಹೆಣ್ಣಿತ್ತಪ್ಪ ಅಂದ್ರೆ ನಿಮ್ಮ ಬಲಭಾಗ ಹೆಣ್ಣು ಭಾಗ, ನಾನು ಗಂಡು, ನನ್ನ ಬಲಭಾಗ ಗಂಡು ಭಾಗ.
ಗೊತ್ತಾ? ನನ್ನ ಬಲಭಾಗ ಗಂಡು ಭಾಗ, ಇದ್ರ ಮ್ಯಾಗ ನಿಮ್ಮನ್ನ ಎಡಕ್ಕ ಬಲಕ ನಿಲ್ಲಿಸ್ತಾರೆ ಲಗ್ನದಾಗ. ಗೊತ್ತ? ಭಾಳ ಸೂಕ್ಷ್ಮ. ಸರ್ವಜ್ಞ ಹೇಳ್ತಾನೆ, ಉಂಡು ನೂರಡಿ ಎನಿಸಿ ಕೆಂಡಕ್ಕೆ ಕೈ ಕಾಸಿ, ಉಂಡು ನೂರಡಿ ಎನಿಸಿ ಕೆಂಡಕ್ಕೆ ಕೈ ಕಾಸಿ ಗಂಡು ಮೇಲಾಗಿ ಮಲಗಿದರೆ ವೈದ್ಯರ ಗಂಡದ ಸರ್ವಜ್ಞ ಅಂತ. ಯಾಕ ಮಾತು ಹೇಳ್ದ? ಯಾಕ ಮಾತು ಹೇಳ್ದ? ಊಟ ಮಾಡ್ಬೇಕಂತ ಉಂಡು ನೂರಡಿ ಎನಿಸಿ ಮೊಕ್ಕಬಾರ್ದು ಇಮಿಡಿಯೇಟ್ಲಿ, ಸ್ವಲ್ಪ ಹೆಜ್ಜೆ ಇಡ್ರಿ, ಬಂದು ಮೊಕ್ಕೋಬೇಕು. ಹೆಂಗ? ಗಂಡು ಮೇಲಾಗಿ ಮಲಗಿದರೆ, ಗಂಡು ಅಂದರೆ ಬಲಭಾಗ, ಗಂಡು ಅಂದರೆ ಹೆಣ್ಣಿಗೆ ಗಂಡು ಬಲಭಾಗ, ಹೆಣ್ಣು ಹೆಣ್ಣ ಇರ್ತದ, ಇದು ನಮ್ದು ಗಂಡು ಗಂಡ ಇರ್ತದೆ. ಅದಕ್ಕೆ ನೀನು ಹೆಂಗಸಲ್ಲ, ನೀ ಗಂಡು ಹೆಂಗಸು, ನೀನು ಗಂಡು ಹೆಂಗಸು, ನಾನು ಹೆಂಗಂಡಸು. ಹಿಂಗೆ ಹೆಂಗಂಡಸು ಗಂಡು ಹೆಂಗಸು. ಮತ್ತು ನಮ್ಮ ಅಧಿಪತಿ ಯಾರು? ಪರಮಾತ್ಮ. ಗೊತ್ತಾ? ಭಾಳ ಸೂಕ್ಷ್ಮದ. ಸಾಕು, ಹೀಗೆ ಹೇಳ್ಕೊತ ಕೂತು ನಾ ಹೇಳಿದಿಲ್ಲ, 10 ತಾಸು ಮಾತಾಡ್ತೀನಿ ನಾನು. ತೊಗೊಂಡು ಏನು ಮಾಡ್ತೀರಿ? 10 ತಾಸು ಮಾತಾಡ್ಬೋದು. ಯಾಕಂದ್ರೆ 65 ವರ್ಷದಿಂದ ಕಲೆಕ್ಟ್ ಮಾಡಿದ ಬುದ್ಧಿ ಅದು, ಅನುಭವ ಅದು. ಆದರೆ ನಾ ಹೇಳಿದ್ನಿಲ್ಲ, ಅಮೃತ ಹೆಚ್ಚು ಕೊಟ್ಟರು ಸಹಿತ ವಿಷ ಆಗುತ್ತಂತ, ಅಮೃತ ಹೆಚ್ಚು ಕೊಟ್ಟರು ಸಹಿತ ವಿಷ ಆಗುತ್ತಂತ. ಇನ್ನು ನಮ್ಮದು ವಿಷ ಆಗ್ತದೆ ಹೆಚ್ಚು ಮಾತಾಡ್ಕೊತ ಕುಂತ್ರಪ್ಪ ಅಂದ್ರೆ. ಅದಕ್ಕೆ ಮತ್ತೊಮ್ಮೆ ಯಾವಾಗಾದರೂ ಸಂದರ್ಭ ಬಂದಾಗ ಕೂಡುವಂತೆ. ಅದಕ್ಕಿಂತ ಮುಂಚೆ ನೀವು ಬನ್ನಿ. ಮತ್ತು ಒಂದು ಹೇಳ್ತೀನಿ, ನಿಮಗೆ ಇಂದಿಲ್ಲ ಎಂದಾದರೂ ಕೂಡ ಅನೇಕ ಸಮಸ್ಯೆಗಳಿಂದ ಜರ್ಜರಿತರಾಗೇ ಆಗ್ತೀರಿ, ಗ್ಯಾರಂಟಿ. ಹತಾಶೆ ಆಗಬೇಡ್ರಿ. ನನ್ನ ನಂಬರ್ ತಗೊಳ್ಬೇಕಾ? ನಮ್ಮ ಡಾಕ್ಟರ್ ನಂಬರ್, ನಮ್ಮ ನಂಬರು ಬರ್ಕೊಳ್ಳಿ, ಬರ್ಕೊಳ್ಳಿ. 944, ಎರಡು ನಂಬರ್ ಬರ್ಕೊಳ್ಳಿ. ಇದು ಹೆಲ್ಪ್ ಆಗೋದು ಗ್ಯಾರಂಟಿ. ಖಂಡಿತವಾಗಿಯೂ ನಿಮಗೆ 100ಕ್ಕೆ 80 ಜನರಿಗೆ ಒಂದಿಲ್ಲ ಒಂದು ರೀತಿಯಿಂದ ಹೆಲ್ಪ್ ಆಗುತ್ತೆ. 944 944 877 877 6428, 6428. ಇದು ನನ್ನ ನಂಬರು. ಇನ್ನೊಂದು number doctor Deepak, 9448837005. Doctor Deepak Yogashrama, Guruji Yogashrama, doctor Deepak Yogashrama.
ಇನ್ನೊಂದು ನಿಮಗೆ ಹೆಲ್ಪ್ ಆಗುತ್ತೆ. ಏನು, ನೀವು ದಿನಾಲು ಯೂಟ್ಯೂಬ್ ತೆಗಿತೀರಿ. ಯೂಟ್ಯೂಬ್ ತೆಗೆದ ಮೇಲೆ ಯೂಟ್ಯೂಬ್ನೊಳಗೆ Yogamukhi ಅಂತ ಹೊಡೀರಿ. Yogamukhi, YOGA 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 MUKHI MUKHI, ಇದನ್ನು ಟೈಪ್ ಮಾಡಿಬಿಡ್ರಿ. ಯೂಟ್ಯೂಬ್ ತೆಗೀರಿ, ಇದನ್ನು ಟೈಪ್ ಮಾಡಿಬಿಡ್ರಿ, ನಮ್ಮ ಚಾನಲ್ ಬರ್ತದೆ Yogamukhi ಅಂತ ತಿಳ್ಕೊಂಡು. 1800 ವಿಡಿಯೋಗಳಿದಾವೆ, 1800 ವಿಡಿಯೋಗಳಿದಾವೆ ಅಬೌಟ್ ಹೆಲ್ತ್, ಅಬೌಟ್ ತಂತ್ರ, ಅಬೌಟ್ ಮಂತ್ರ, ಅಬೌಟ್ ಜ್ಯೋತಿಷ್ಯ, ಅಬೌಟ್ ಸಾಧನ, ಅಬೌಟ್ ಪ್ರಾಣಾಯಾಮ, ಅಬೌಟ್ ಮುದ್ರಾ, ಏನೆಲ್ಲ ಕೊಟ್ಟದ ಅದ್ರಾಗ. ನಾ ಹೇಳ್ತೀನಲ್ಲ, ನಾನು ಎಲ್ಲ ಜ್ಞಾನವನ್ನು ದಿನಾಲು ಇಟ್ಟಿಟ್ಟಿಟ್ಟು ಹಂಚ್ಕೊಂತ ಹೊಂಟೀನಿ. ಇದನ್ನು ಯಾಕೆ ಕೊಟ್ಟೆಪ್ಪ ಅಂದ್ರೆ ಈಗ ಹೇಳ್ತೀನಿ ನಾನು. ನಮ್ಮ ಆಶ್ರಮದೊಳಗೆ ಎಲ್ಲೆಲ್ಲೂ ಸಿಗದಂತ ನನಗೆ ಗರ್ವದ ಸೊಕ್ಕದ ನನಗೆ. ಎಂಥ ಸೊಕ್ಕು? ಸಾತ್ವಿಕ ಸೊಕ್ಕು, ಅಹಂಕಾರ ಸೊಕ್ಕಲ್ಲ, ಸಾತ್ವಿಕ ಸೊಕ್ಕದ. ಯಾವ ಜನ್ಮದ ಪುಣ್ಯನೋ ಸಾಕಷ್ಟು ಜ್ಞಾನ ಗಳಿಸಿ ನಾನು ನಿಸ್ಸಂಶಯವಾಗಿ. ಹೌದಾ? ಗುರೂಜಿಯ ಜ್ಞಾನ ಭಂಡಾರ ಇಲ್ಲಿ ಲಭ್ಯ ಆಗ್ತದೆ. ಎರಡನೇದು, ಅಲ್ಲಿ ಬಂದವರಿಗೆ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ ಅದ. ಇದ್ಕೊಂಡು ಏನು ಮಾಡ್ತಾರಪ್ಪ ಅಂತಂದ್ರೆ, ನನ್ನ ಮಗ ಮತ್ತು ನನ್ನ ಸೊಸೆ ಡಾಕ್ಟರ್ ಲಕ್ಷ್ಮಿ, ಡಾಕ್ಟರ್ ದೀಪಕ್ ಅವರು ಅನಂತ ಗುಣಕಾಣದ ವ್ಯಾಧಿಗಳಿಗೆ ಯಶಸ್ವಿ ಚಿಕಿತ್ಸೆಯನ್ನು ಕೊಡ್ತಾರೆ. ವಿಶೇಷವಾಗಿ ಸೊಂಟ ನೋವು, ಬೆನ್ನು ನೋವು, ಮೊಣಕಾಲು ನೋವು, ಪಾದ ನೋವು, ಸಯಟಿಕ, ಫ್ರೋಜನ್ ಶೋಲ್ಡರ್, ಎತ್ತಿದ ಕೈಯೋಗ. ಅದೇ ತೀರ ನನ್ನ ಮಗಳದು ಡಾಕ್ಟರ್ ಗೌರಿ ಅವ್ರದ್ದು ಅಡ್ರೆಸ್ ತೊಗೋಬೋದು. ಅದಕ್ಕಿಂತ ಹೆಚ್ಚಿಗೆ ಡಾಕ್ಟರ್ ಕೃಷ್ಣೇಗೌಡರು ಅದಾರ, ಹೌದಾ? ಅವ್ರು ನೆನಪಿಸ್ಕೊಂಡ್ರೆ ಸಾಕು, ಅಲ್ಲಿ ಗೌರಿ ಇರ್ತಾರೆ. ಸೊ ಇಲ್ಲೇ ಅದ, ಇದೇನು ಅದು ಗುಳೇದಗುಡದಾಗಿಲ್ಲ, ಚಿಕ್ಕಮಗಳೂರಾಗ ಸರ್ ಮನ್ಯಾಗ ಇಕ್ಕಿ ಇರ್ತಾರೆ ಸೊಸಿಯಾಗಿ, ಹೌದಾ? ಸೊ ಅವಳ ನಂಬರ್ನು ಅವಶ್ಯಕತೆ ತೋರಿ. ಅದು ಬಿಟ್ಟ ಮೇಲೆ ನಿಂದು ಹೇಳ್ತೀಮ್ಮ, ಓಕೆ, ಹೋಗಿ ಮುಂದೆ ಆಕೆ ತಗೋರಿ. ಅವಳು ಕೂಡ ಅಷ್ಟೇ ತಜ್ಞಳ. ಎದುರಾಗ ನೀವು ಹೇಳಿದ್ರಲ್ಲ ಬೆನ್ನುಹುರಿ ದೋಷದೊಳಗೆ ಇವೇನು ಹೇಳಿದ್ವಲ್ಲ, ವಿಶೇಷವಾಗಿ ಗರ್ಭ ಸಂಸ್ಕಾರದೊಳಗೆ, ಗರ್ಭ ಸಂಸ್ಕಾರ ಅಂತಕ್ಕಂಥ ವಿಶೇಷ ತಜ್ಞೆ ಆಕೆ. ಮುಂಚೆನೇ ಒಂದು ಪ್ಲ್ಯಾನ್ ಮಾಡ್ಕೋರಿ. ಹೊಸದಾಗಿ ನವದಂಪತಿಗಳು ಏನು ಬರ್ತಾರಲ್ಲ, ಪ್ಲ್ಯಾನ್ ಮಾಡ್ಕೋತಾರೆ, ಹೌದಾ? ತಮಗೆ ಎಂಥ ಮಗು ಬೇಕು, ಎಂಥ ಮಗು ಬೇಕು, ಪ್ಲ್ಯಾನ್, ಹೌದಾ? ಆ ಪ್ಲ್ಯಾನಿಂಗನ್ನು ಆಕೆ ಕಡೆ ಮಾಡಿಸ್ಕೊರಿ. ಇಲ್ಲೇ ಅವೈಲೇಬಲ್ ಅದ ಆಕೆ, ಆಕಿದು ಯೂಸ್ ತಗೋರಿ, ಹೌದಾ? ಆಕಿನೂ ಕೂಡ ಈ ಥೆರಪಟಿಕ್ ಯೋಗದೊಳಗೆ ಅತ್ಯಂತ ಪ್ರಾವೀಣ್ಯತೆ, ಸಾಕಷ್ಟು ಕೋರ್ಸ್ಗಳನ್ನು ಮಾಡಿದಾಳ ಆಕೆ, ಅತ್ಯಂತ ಪ್ರಾವೀಣ್ಯತೆ ಪಡೆದವಳ. ಎಷ್ಟು ಜನ ದಿನ ಅನೇಕ ಪೇಷಂಟ್ಗಳಿಗೆ ದಿನ ಟ್ರೀಟ್ಮೆಂಟ್ ಕೊಟ್ಟೇ ಕೊಡ್ತಾಳ. ಪ್ರತಿಯೊಂದು 100ಕ್ಕೆ 100ರಷ್ಟು ಯಶಸ್ವಿ ಚಿಕಿತ್ಸೆಯನ್ನು ಕೊಟ್ಟಾಳ. 100ಕ್ಕೆ 100ರಷ್ಟು ಫಲಿತಾಂಶ ಬರ್ತದೆ.
ಹೌದಾ? ಸೊ ಅವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮಗೆ ಏನಾದರೂ ನೋವುಗಳಿದ್ರಪ್ಪ ಅಂದ್ರೆ ಈ ಥರ ದೈಹಿಕ ನೋವುಗಳು ಗೊತ್ತಾಯ್ತಲ್ಲ. ಸೊ ಗರ್ಭ ಸಂಸ್ಕಾರ, ಪ್ರಸೂತಿ ಬಗೆಗೆ, ಹೌದಾ, ಅದೆಲ್ಲ ತಿಳ್ಕೊಳ್ಳಿಕ್ಕೆ ಅವ್ರಿಗೆ ಹೋಗ್ರಿ. ಅದಕ್ಕೆ ಈ ಹೆಲ್ಪ್ ಆಗ್ತದೆ ನಿಮಗೆ, ಹೌದಾ? ಸೊ ಮತ್ತೊಂದು ಮಾತು ಹೇಳ್ತೇನೆ, ಜೀವನದೊಳಗೆ ಎಲ್ಲ ಸೋತು ಹೋಗಿ ಎಷ್ಟೋ ಜನ ರಾತ್ರಿ ಫೋನ್ ಮಾಡ್ತಾರೆ, ಗುರುಗಳ ನನಗೆ ಸಾಕು ಸಾಕಾಗೈತಿ, ನನ್ನ ಮಾವ ಇಷ್ಟು ಕಷ್ಟ ಕೊಡ್ತಾನೆ, ನನ್ನ ಗಂಡ ಇಷ್ಟು ಕೊಡ್ತಾನೆ, ನನ್ನ ಅತ್ತೆ ಇಷ್ಟು ಕೊಡ್ತಾಳೆ, ನೆರೆಯವರು ಇಷ್ಟು ಮಾಟ ಮಾಡ್ಯಾರ ಅಂತಿಕೊಂಡು ಅಳ್ತಾ ಶುರು ಮಾಡ್ತಾರೆ. ತನ್ನ ಮನೆತನದ ಕೌಟುಂಬಿಕ ನೋವುಗಳು, ಕೌಟುಂಬಿಕ ಸಮಸ್ಯೆಗಳು ಜರ್ಜರಿತರಾಗಿ ಗುರುಜಿ ನಾ ಆತ್ಮಹತ್ಯೆ ಮಾಡ್ಕೊಂತೀನಂತ ರಾತ್ರಿ ರಾತ್ರಿ ನಾ ಏನು ಮಾಡಬೇಕು ಹಂಗೆ ಬರ್ತದೆ. ಅಂಥ ಹೊತ್ತಿನಾಗ ಎಷ್ಟು ಮಂದಿದು ಬರೀ ಕೌನ್ಸಿಲಿಂಗ್ ಮೂಲಕ, ಒಂದೆರಡು ಮಾತಿನ ಮೂಲಕ ಅವರು ಆತ್ಮಹತ್ಯೆ ಮಾಡಿಕೊಳ್ಳದಂತೆ ತಡೆದುಕೊಂಡಿದ್ದೀನಿ ನಾನು. ನಾನು ನಂಬರ್ ಕೊಟ್ಟಿದ್ದು ಉದ್ದೇಶ ಅದಕ್ಕೆ. ನಿಮಗೂ ಕೂಡ ಯಾವತ್ತಾದರೂ ಒಂದು ದಿವಸ ನೀವು ಮನುಷ್ಯರದಿರಿ, ಬಂಡೆಗಲ್ಲಲ್ಲ, ಕಷ್ಟ ಬರುದೇ, ಕಷ್ಟ ಬರುದೇ. ಎಲ್ಲಿ ಮಟ್ಟ ತಡ್ಕೊಂತೀರಿ? ತಡ್ಕೊಳಕತ್ತೀರಿ. ಈಗ ನಾ ಹೇಳಿಲ್ಲ, you are cylinder, not ಮನುಷ್ಯರು, you are cylinders, ಹೌದಾ? ಅಂತ ಹೊತ್ತಿನಾಗ ಆಶ್ರಮದ ಸಹಾಯ, ಗುರುಜಿ ಸಹಾಯ ತಗೋಬಹುದಾಗಿದೆ ಅಂತ ತಿಳ್ಕೊಂಡು ನಂಬರ್ ಕೊಟ್ಟಿದ್ದೀನಿ. ಸೊ ಇನ್ನು ಮುಗಿಸಿಬಿಡ್ತೀನಿ. ನಾನು ಇಲ್ಲಿ ಕೆಲವು ದಿನ ಇರ್ಲಿಕ್ಕೆ ಅವಾಗ ಅವಾಗ ಬರ್ತಿರ್ತೀನಿ, ಮೊದಲು ಕೂಡ ಇರಲಿಕ್ಕೆ. ಅಲ್ಲಿ ಆಶ್ರಮದಾಗ ಇದ್ದಾಗ 5 ನಿಮಿಷ ಪುರುಸೊತ್ತಿರೋದಿಲ್ಲ ನನಗೆ. ಸಾವಿರಾರು ಜನ ಶಿಷ್ಯರು ಬರ್ತಾರೆ, ಫೋನ್ ಕಾಲ್ ಬರ್ತಾವೆ, 108 ಸಮಸ್ಯೆ ತಗೊಂಡು ಸಾಧಕರು ಬರ್ತಾರೆ. ಅವ್ರು ಕೂಡ ಟೈಮ್ ಹೋಗಿದ್ದೇ ಗೊತ್ತಾಗೋದು. ಬೆಳಗ್ಗೆ 5 ಗಂಟೆಗೆ ಎದ್ದಿನ ರಾತ್ರಿ 10 ಗಂಟೆ ಮಕ್ಕಳ ಮಟ್ಟ ಕೆಲಸ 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 ಕೆಲಸ. ಆದ್ರೆ ಉಲ್ಟಾ ಇಲ್ಲಿ ಬಂದ ಮೇಲೆ ನಾ ಸುಮ್ಮನೆ ಖಾಲಿ ಕೂಡ್ತಿರಲ್ಲ, ನನಗೂ ತಲೆ ಚಿಂಗಂದಂಗೆ ಆಗ್ಬಿಡುತ್ತೆ. ನನಗೆ ಖಾಲಿ ಕೂತ್ರೆ ತಲೆ ಬ್ಯಾಸರ ಬರ್ತದೆ. ನಮ್ಮ ಬೀಗರಿಗೆ ಡಾಕ್ಟರ್ ಕೃಷ್ಣೇಗೌಡರಿಗೆ ಕೇಳಿಕೊಂಡೆ, ಏನು ಕುಂತು ಕುಂತು ಬ್ಯಾಸರ ಆಗಿತ್ತ, ಅದಕ್ಕೆ ಎಲ್ಲರ ಯೋಗ ಶಿಬಿರ, ಯೋಗಾಶ್ರಮ ಅಥವಾ ಯೋಗದ ಕ್ಯಾಂಪ್ಗಳು ಹಾಕಿದ್ರೆ ಹೇಳಿ ಬೇಕಾದ್ರೆ ಒಂದಿಷ್ಟು ನಾನು ಜ್ಞಾನವನ್ನು ಹಂಚಿ ಬರ್ತೀನಿ ಅಂತ ಹೇಳಿದೆ. ನಾ ಏನು ನಿಮ್ಮ ಕಡೆಯಿಂದ ಫೀಸ್ ತೊಗೊಳ್ಳಿಲ್ಲ, ಅವ್ರು ನನಗೆ ಯಾರೂ ಕೊಟ್ಟಿಲ್ಲ. ಪುಕ್ಕಟಿಯಾಗಿ ನಿಮಗೆ ಜ್ಞಾನವನ್ನು ಕೊಡಾಕತ್ತೇನೆ, ವಿತೌಟ್ ಎನಿ ಕಂಡೀಷನ್ಸ್, ಅನ್ಕಂಡೀಷ್ನಲ್ ಆಗಿ ನಿಮ್ಮ ಮುಂದೆ ಕುಂತು ಇಷ್ಟು ಒದರ್ಕೊಂಡೀನಿ. ನಿಮಗೆ ಖುಷಿ ಅನಿಸಿದ್ರೆ ಚಪ್ಪಾಳೆ ಮೂಲಕ ತೋರಿಸ್ಕೊಂಡು. ಭಾಳ ಖುಷಿ ಆಗಿದ್ರೆ, ಭಾಳ ಖುಷಿ ಆಗಿದ್ರೆ. Thank you, thank you one and all. ದೇವರು ನಿಮ್ಮ ಸುಖವಾಗಿಟ್ಟಿರಲಿ.
ಜೀವನದ ಬಗ್ಗೆ.